ಮಾನ್ಯ ಸಿ ಟಿ ರವಿ ಅವರು ಹೇಳ್ತಾರೆ, ನನಗೆ ಬಹಳ ಬೇಸರ ಆಗ್ತದೆ. ನಮ್ಮೂರಿನ ಹುಡುಗ ಆತ, ನಮ್ಮೂರಿನ ಹುಡುಗ, ಬಹಳ ಪ್ರೀತಿಯಿಂದ ಹೇಳ್ತೇನೆ, ನಿನ್ನ ನಡವಳಿಕೆ ಕಲ್ತ್ಕೊಳ್ಳಪ್ಪ, ಎಷ್ಟು ದಿವಸ ಬೇಕಿದು ಎಂಥದ್ದು? ಅಲ್ಲಿ ತ್ರಿವರ್ಣ ಧ್ವಜ ಹಾರಿಸಿದ್ರೆ ಅದು ಬೇರೆ ಎಂಥದ್ದು ತಾಲಿಬಾನ್ ಧ್ವಜ ಅಂತ ಹೇಳ್ತೀರಲ್ಲ, ಯಾವ ನ್ಯಾಯ ಇದು? ನಿಮಗೆ ಏನು ಕಣ್ಣೇ ಇಲ್ವಾ ಅಂತ. ಆಮೇಲೆ ದೂರದಕ್ಕಾಗಿ ದೂರಬೇಡಿ, ನಾನು ವಿನಂತಿ ಮಾಡ್ತೇನೆ. ನಾವು ನಿಮ್ಮನ್ನು ಸುಮ್ಮ ಸುಮ್ಮನೆ ದೂರೋದೇ ಇಲ್ಲ, ನೀವು ಮಾತನಾಡೋದಕ್ಕೆ ಮಾತನಾಡ್ತಾ ಇದ್ದೇವೆ. ಹಾಗಾಗಿ ನೀವು ದೂರ್ಲಿಕ್ಕಾಗಿ ದೂರಬೇಡಿ. ನಮ್ಮ ನೆಲದನ್ನ ಮೌಲ್ಯವನ್ನು, ಕನ್ನಡದ ನೆಲದ ಮೌಲ್ಯವನ್ನು ಕುವೆಂಪು ಹೇಳೋ ಮಾತನ್ನು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಪ್ಪ ಸಿ ಟಿ ರವಿ ಅಂತ ಕೇಳ್ಬೇಕಾಗ್ತದೆ ನಾವು. ನಾನು ಅವನಿಗೆ ಹೇಳ್ತೇನೆ ಈ ಮಾತನ್ನು ಭಾಳ ಪ್ರೀತಿಯಿಂದ ಹೇಳ್ತೇನೆ. ದಂಧೆಯ ಇಪ್ಪತ್ತು ವರ್ಷದಿಂದ ನಡೆಸಿದವ್ರು ಯಾರು ಅಂತ ಗೊತ್ತಿರ್ಬೇಕು. ದಂಧೆ ಅಂದ್ರೆ ಏನು ಅಂತ ನನ್ನ ಪ್ರಶ್ನೆ ಇದು. ಈಗ ದಂಧೆ ಅಂದರೆ ಯಾವ ಮಾನದಂಡ ಅಂತ ನಮ್ಗೆ ಗೊತ್ತಿಲ್ಲ. ಇದೀಗ ನಮ್ಮವರಲ್ಲಿ ಈಗ ನಾನು ಮುಚ್ಚುಮರೆ ಇಲ್ಲ, ನಮ್ಮಲ್ಲಿ ದಂಧೆ ದಂಧೆ ಮಾಡಿದ್ರೆ ತಪ್ಪು ಅಂತಲೇ ನಾವು ಹೇಳೋರು. ನಾವೇನು ಅದನ್ನು ಸಮರ್ಥಿಸ್ಕೊಳ್ಳೋದಿಲ್ಲ. ಯಾರೇ ಆಗಿರಲಿ ಈ ನೆಲದ ಸಂವಿಧಾನದ ಆಶಯ ಕೆಲಸ ಮಾಡಬೇಕು. ಕಾಂಗ್ರೆಸ್ ಪಕ್ಷನೂ ಮಾಡಬೇಕು, ಬಿ ಜೆ ಪಿನೂ ಮಾಡಬೇಕು, ಜೆ ಡಿ ಎಸ್ಸು ಮಾಡಬೇಕು, ಈ ಥರ ಯಾವುದೇ ಪಕ್ಷ ಮಾಡಬೇಕು. ಸಂವಿಧಾನದ ಅಡಿಯಲ್ಲೇ ನಾನು ಇಲ್ಲಿ ಕುಂತು ಕುಳಿತು ಮಾತನಾಡ್ತಿರೋದು. ಹಾಗಾಗಿ ದಂಧೆಯ ಮಾನದಂಡ ಏನು? ದಂಡ್ರಮುಖಿಗೆ ದಂಧೆ ಏನು? ಅಥವಾ ಅಮೃತ ಯೋಜನೆ ದಂಧೆ ಏನು? ನಿರಂತರ ಕುಡಿಯುವ ನೀರಿನ ದಂಧೆ ಏನು? ಎಲ್ಲ ಕೆರೆಗಳದು ಯಾ ಸಿ ಎಸ್ ಸಿ ಕಂಪ್ನಿ ಎಲ್ಲವಕ್ಕೂ ಒಂದಕ್ಕೆ ಹಾಕ್ಸ್ಕೊಂಡಿದ್ದು, ಅದ್ರ ಅದ ಕೆರೆಗಳದ್ದು ದಂಧೆ ತೆಗಿಬೇಕಾ? ಬೇಕಾದ್ರೆ ಫೈಲ್ ಇಟ್ಟಿದ್ದೀನಿ ಇನ್ನೂ ನಾನು ಮನೇಲಿ. ಒಂದೇ ಕಂಪ್ನಿಗೆ ಮೂವತ್ತೈದು ಕೆರೆಗಳನ್ನು ಹಾಕಿ ಆ ದುಡ್ಡು ಕೆರೆ ಕೆಲಸ ಮಾಡದೇ ಇರತಕ್ಕಂಥ ಉದಾಹರಣೆ ಕೆರೆಗಳನ್ನ ಹೇಳ್ತೀನಿ. ಆ ಗಾಂಧಾಳ್ ಕೆರೆ, ಆ ಕ್ಯಾತಂಬೀಡ್ ಕೆರೆದು ಎಷ್ಟು ಮಣ್ಣು ತೆಗೆದಿದ್ದೀರಿ ಅಂತ ಹೇಳ್ಬೇಕು ನೀವು ನನಗೆ.
ಕಾಂಗ್ರೆಸ್ ನಾಯಕರುಗಳು ಕೆಲವರು ಮಾಜಿ ಶಾಸಕರ ಮೇಲೆ ಆರೋಪವನ್ನು ಮಾಡಿ ಕೆಲವು ಕೆಲ ಕೆರೆ ಕಾಮಗಾರಿದು ಡಾಕ್ಯುಮೆಂಟ್ಸ್ ಇದೆ ನಮ್ಮ ಹತ್ರ ಅಂಥೇಳಿ ಬ್ಲ್ಯಾಕ್ ಮೇಲ್ ಥರ ತಂತ್ರವನ್ನು ಅನುಸರಿಸಿದ್ದಾರೆ. ಸರ್ಕಾರ ಅವ್ರದ್ದೇ ಇದೆ, ತಮ್ಮ ಹತ್ರ ಡಾಕ್ಯುಮೆಂಟ್ಸ್ ಇದ್ದರೆ ಯಾವ್ಯಾವ ಅಭಿವೃದ್ಧಿ ಕಾಮಗಾರಿಲಿ ಕಳಪೆ ಆಗಿದೆ, ಯಾವ್ಯಾವ ಅಭಿವೃದ್ಧಿ ಕಾಮಗಾರಿಲಿ ಮೋಸ ಆಗಿದೆ, ದಯವಿಟ್ಟು ಸರ್ಕಾರದ ಅಧಿಕಾರಿಗಳು ಅದಕ್ಕೆ ಸಂಬಂಧಪಟ್ಟಂಥ ಇಲಾಖೆಗಳಿಗೆ ಡಾಕ್ಯುಮೆಂಟ್ಸನ್ನು ಕೊಟ್ಟು ತನಿಖೆಯನ್ನು ಮಾಡಿಸ್ಬೇಕು. ಚುನಾವಣೆಗಿಂತ ಮುಂಚೆ ನೀವೇ ಹೇಳ್ತಾ ಇದ್ರಿ ಗುತ್ತಿಗೆದಾರನ ವಿರುದ್ಧ ತನಿಖೆ ಆಗುತ್ತೆ, ಸಿ ಟಿ ರವಿಯವರು ಜೈಲಿಗೆ ಹೋಗ್ತಾರೆ ಅಂತೆಲ್ಲ ಹೇಳ್ತಾ ಇದ್ರಿ.
ಹತ್ತತ್ತು ಲಕ್ಷ ರೂಪಾಯಿ, ಐದೈದು ಲಕ್ಷ ರೂಪಾಯಿ ಹಾಕೊಂಡಿದ್ರಲ್ಲ, ಒಂದು ಎರಡು ದಿವಸ ಕೆಲಸ ಮಾಡಲಿಲ್ಲ, ದುಡ್ಡು ಡ್ರಾ ಮಾಡಿಸ್ಕೊಂಡು ಹೋದ್ರಲ್ಲ, ಯಾವ ದಂಧೆ ಅದು? ಹಾಗಾಗಿ ದಂಧೆಯ ಒಂದು ರೀತಿಯ ಒಳಗೆ ಮುಳುಗಿ ದಂಧೆಯನ್ನು ಚೆನ್ನಾಗಿ ನಿರ್ವಹಿಸಿದವರು ದಂಧೆಯ ಬಗ್ಗೆ ಮಾತನಾಡ್ತಾರೆ. ಹಾಗಾಗಿ ನಮ್ಮ ಪಕ್ಷದ ಶಾಸಕರುಗಳು ತಪ್ಪು ಮಾಡಿದಾಗ ನಡಿಬೇಕು ಅನ್ನುವಂಥದ್ದನ್ನು ನಾವು ಹತ್ತಾರು ಸಭೆಗಳಲ್ಲಿ ಹೇಳಿದ್ದೀವಿ. ಅದರಂತೆ ನಡ್ಕೊಳ್ಳೋದಕ್ಕೂ ಅವರಿಗೂ ನಾವು ನಾವು ಅದು ಇಲ್ಲಿ ಈ ಪತ್ರಿಕಾಗೋಷ್ಠಿಯಲ್ಲಿ ಹೇಳ್ತಿದ್ದೀವಿ, ಪಕ್ಷ ತುಂಬ ಗಂಭೀರವಾಗಿ ಹೇಳಿದೆ. ಹಾಗಾಗಿ ಇಂಥ ಮಾತುಗಳನ್ನು ಹೇಳೋದ್ರ ಮೂಲಕ ಜನರನ್ನು ಹಾದಿ ತಪ್ಪಿಸುವ ಕೆಲಸವನ್ನು ಮಾಡಬೇಡಿ. ನಿಮ್ಮ ಇಪ್ಪತ್ತು ವರ್ಷ ಶಾಸಕರಾಗಿದ್ರಿ, ಮಂತ್ರಿಗಳಾಗಿದ್ರಿ, ಅದು ಎಂಥದ್ದು ಕೇಂದ್ರದ ಏನು ಕಾರ್ಯದರ್ಶಿಯಾಗಿಯೂ ಬಂದ್ರಿ. ನೀವು ಪ್ರಬುದ್ಧರಾಗಬೇಕು.
ಬರಬರುತ್ತಾ ಬರಬರ ಭಕ್ತಿ ಮರೆಯಾಯಿತು ಕಾಣಿರೋ ಒಂದು ವಚನ, ಇನ್ನೊಂದು ಪದ ಇದೆ, ಅದನ್ನು ಹೇಳಲ್ಲ ನಾನು ಅಷ್ಟೇ ಅದನ್ನು. ಏಕೆಂದರೆ ನಾನು ಅಂಥ ಮಾತುಗಳನ್ನು ಆಡಬಾರ್ದು, ಆ ಕಾರಣಕ್ಕಾಗಿ ಹೇಳೋದಿಲ್ಲ. ಹಾಗಾಗಿ ನಿಮ್ಮ ಬರಬರ್ತಾ ನಿಮ್ಮ ನಡವಳಿಕೆ ಕಡೆ ಆಯಿತು, ಕಡಿಮೆ ಆಯಿತು ಅಂತ ಆಗಬಾರ್ದು. ದಿನ ಕಳೆದಂತೆ ವಯಸ್ಸು ಮಾಗಿದಂತೆ ನಿಮ್ಮ ಮಾಗಿನ ಬದುಕು ಬರಬೇಕು. ಹಣ್ಣು ಈಗ ದ್ವಾರಣ್ಣು ಕಾಯಿ ಹಣ್ಣು ಅಂತಾರೆ, ಹಣ್ಣಾಗ್ಬೇಕು ನೀವು. ಒಂಥರ ಉಳಿಚಾರ ಆಗಬಾರ್ದು, ಉಳಿ ಚ್ವಾರು ಅಂತಾರೆ ನಮ್ಮ ಕಡೆ, ಹಂಗಾಗಬಾರ್ದು ನೀವು. ಎಂಥ ನಡವಳಿಕೆ ಇದೆಲ್ಲ. ಹಾಗಾಗಿ ಚಿಕ್ಕಮಗಳೂರಿನ ಅಭಿವೃದ್ಧಿಯ ಬಗ್ಗೆ ಮಾತನಾಡ್ರಿ, ಬನ್ನಿ, ಇಂಥ ಕೆಲಸ ಮಾಡಿದ್ದೆ ಅರ್ಧಕ್ಕೆ ನಿಲ್ಲಿಸಿದ್ದೀನಿ, ಇಂಥದ್ದು ಮುಂದುವರ್ಸಿ ಅಂತೇಳಿ ನಾವು ನಿಮ್ಮ ಒಳ್ಳೆಯ ಮಾತುಗಳನ್ನು ಸ್ವೀಕರಿಸ್ತೇವೆ, ಪ್ರಾಮಾಣಿಕವಾಗಿ ಹೇಳ್ತೇವೆ, ಅಧಿಕೃತವಾಗಬೇಕು. ಬಾಯಲ್ಲಿ ಹೇಳ್ಬಿಡ್ತಾರೆ ಈಗ ದಂಧೆ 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 ಅಂತಾರೆ. ಈಗ ನಾನು ಹೇಳಿದ್ದೆಲ್ಲ ಅಧಿಕೃತ ಡಾಕ್ಯುಮೆಂಟ್ ಕೊಡ್ತೀನಿ, ಅವ್ರು ಹೇಳಿದ್ದು ಈಗ ಡಾಕ್ಯುಮೆಂಟ್ ಕೊಡ್ಬೇಕು. ಈಗ.
ತಮಗೆ ಮಾನ ಮರ್ಯಾದೆ ಅನ್ನೋದಿದ್ದರೆ ಆ ಗುತ್ತಿಗೆದಾರನ ಹೆಸರಲ್ಲಿ ಈಗ ಏನು ನೀವು ಗುದ್ಲಿ ಪೂಜೆಯನ್ನು ಮಾಡ್ತಾ ಇದ್ದೀರಾ, ಈಗ ಏನು ನೀವು ಆ ಗುತ್ತಿಗೆದಾರನ ಜೊತೆ ಒಡಂಬಡಿಕೆಯನ್ನು ಮಾಡಿಕೊಂಡು ಬಸವನಹಳ್ಳಿ ಕೆರೆಯ ಕೆಲಸವನ್ನು ಶುರು ಮಾಡಿದ್ದೀರಾ, ಅದನ್ನ ಬಗ್ಗೆ ತನಿಖೆ ಮಾಡಿಸಿ. ತಾವು ಡಾಕ್ಯುಮೆಂಟ್ಸ್ ಇಟ್ಕೊಂಡವರು ತನಿಖಾಧಿಕಾರಿಗಳಿಗೆ ಮತ್ತು ಸಂಬಂಧಪಟ್ಟ ಇಲಾಖೆಗೆ ಕೊಡಬೇಕು. ಬಿಟ್ಟರೆ ನನ್ನ ಹತ್ರ ಡಾಕ್ಯುಮೆಂಟ್ಸ್ ಇದೆ ಬನ್ನಿ ಅಂತ ಕರಿತಿರೋದು ನೋಡಿದರೆ ನೀವು ಯಾಕೋ ಪರ್ಸೆಂಟೇಜ್ ಗಿರಾಕಿ ಥರ ಕಾಣ್ತಾ ಇದ್ದೀರಾ. ನಿಮಗೂ ಎಷ್ಟು ಪರ್ಸೆಂಟ್ ಕೊಡಬೇಕು, ನಿಮಗೂ ಏನಾರೋ ಕಮಿಷನ್ ಕೊಡಬೇಕಾ ದಾಖಲಾತಿಗಳಿಗೆ ಅನ್ನೋದು ನಮ್ಮ ಪ್ರಶ್ನೆ. ಹಾಗಾಗಿ ಈ ಥರ ಗೊಡ್ಡು ಬೆದರಿಕೆಗಳು, ಈ ಥರ ದಾಖಲಾತಿ ಇದೆ ಅನ್ನೋದು ಚಿಕ್ಕಮಗಳೂರು ಜನ ನೋಡ್ತಾ ಇದ್ದಾರೆ. ಚುನಾವಣೆಗಿಂತ ಮುಂಚೆ ವೀರಾವೇಶದ ಭಾಷಣಗಳನ್ನ ಹೊಡೆದಂಥ ಕಾಂಗ್ರೆಸ್ ಲೀಡರ್ಗಳು ಎಲ್ಲೋದ್ರು ಇವತ್ತು ಅದೇ ಗುತ್ತಿಗೆದಾರನ ಹೆಸರಿನಲ್ಲಿ ಅದೇ ಸಿ ಟಿ ರವಿಯವರು ತಂದಿರತಕ್ಕಂಥ ಅನುದಾನದಲ್ಲಿ ಗುದ್ಲಿ ಪೂಜೆಯನ್ನು ಹೊಸ್ದಾಗಿ ಮಾಡಿಕೊಂಡು ಅದರಲ್ಲಿ ಬರ್ತಕ್ಕಂಥ ಕಮಿಷನ್ನ ಹಂಚ್ಕೊಳ್ತಿರ್ತಕ್ಕಂಥ ಇವತ್ತಿನ ಕಾಂಗ್ರೆಸ್ಸಿನ ಎಲ್ಲ ಲೀಡರ್ಗಳು ಯಾರ್ಯಾರು ಇದರಲ್ಲಿ ಭಾಗಿಯಾಗಿದ್ದೀರಾ ನಮಗೆಲ್ಲ ಗೊತ್ತು. ನಮ್ಮ ಹತ್ರನೂ ದಾಖಲಾತಿಗಳಿದೆ. ಏನು ಗುತ್ತಿಗೆದಾರನ ಜೊತೆ ಒಡಂಬಡಿಕೆ ಮಾಡ್ಕೊಂಡಿದ್ದೀರಾ, ಗುತ್ತಿಗೆದಾರನ ಜೊತೆ ಎಷ್ಟು ಕಮಿಷನ್ ತೊಗೊಳ್ತಾ ಇದ್ದೀರಾ, ಇದೆಲ್ಲ ನಮಗೆ ಗೊತ್ತಿದೆ. ಮುಂದಿನ ದಿನಗಳಲ್ಲಿ ಬನ್ನಿ ಬಹಿರಂಗ ಚರ್ಚೆಗೆ ನಾವು ಬರ್ತೀವಿ, ನಾವು ತಯಾರಿದ್ದೀವಿ. ನಾವು ಚಿಕ್ಕಮಗಳೂರಿನ ಜನರ ಮುಂದೆ ನೀವು ಚುನಾವಣೆಗಿಂತ ಮುಂಚೆ ಮಾಡಿದಂಥ ಭಾಷಣಕ್ಕೂ ಈಗ ಏನು ಒಪ್ಪಂದ ಮಾಡ್ಕೊಂಡು ಎಷ್ಟು ಕಮಿಷನ್ ತಗೊಂತಿದ್ದೀರಾ ಅನ್ನೋದ್ರ ಬಗ್ಗೆನೂ ಚರ್ಚೆ ಆಗಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾರೆ.
Suddi eighteen ಸದಾ ನಿಮ್ಮೊಂದಿಗೆ.